ಹಲೋ ರೀ, ನಮಸ್ಕಾರ ಎಲ್ಲರಿಗೂ. ಇದು ನೋಡ್ರಿ ಸೋಮವಾರದ ವಿಡಿಯೋ ಐತಿ. ಅಂದ್ರೆ ಮಂಗಳವಾರ ದಿನ ನಮ್ಮ ಅಕ್ಕಾರ ಬಾಗಿನ ಕೊಡೋರಿದ್ರು, ಹಾಗಾಗಿ ಸೋಮವಾರ ದಿನ ನಾವು ಎಲ್ಲ ಏನೇನು ಪ್ರಿಪೇರ್ ಮಾಡ್ಕೋತೇವೆ ಅಂತಂದು ಈ ವಿಡಿಯೋ ಮಾಡ್ಕೊಳಕತ್ತಿದ್ವಿ. ಟೇಬಲ್ ಮೇಲೆ ಹೊಸ ಬೆಡ್ಶೀಟ್ ಹಾಸಿ ಅದ್ರ ಮೇಲೆ ಒಂದು ಶಾಲ್ ಹಾಸಿ, ಇದು ಸಿಲ್ವರ್ ಕಲರ್ ಮಣಿ ಸ್ವಲ್ಪ ಹೈಟ್ ಆಗಲಿ ಅಂತಂದು ಈ ಮಣಿನ ಇಟ್ಟಿದ್ವಿ. ಇದ್ರ ಮೇಲೆ ಅಕ್ಕಿ ಹಾಕ್ಯಾರ ನೋಡ್ರಿ. ಈಗ ಅದ್ರ ಮೇಲೆ ಓಮ್ ಅಂತ ಬರ್ಕೋತಾರ. ಓಮ್ ಅಂತ ಬರ್ಕೋಬೋದು, ಶ್ರೀ ಅಂತ ಬರ್ಕೋಬೋದು, ಅಥವಾ ನಾವು ಈಗ ಅಷ್ಟದಳದ ರಂಗೋಲಿ ಹಾಕ್ತಾರಲ್ರಿ ಅದನ್ನ ಹಾಕ್ಕೋಬೋದು. ನಮ್ಗೆ ಯಾವ್ದು ಚಲೋ ಅನ್ನಿಸ್ತೈತಿ ನಾವು ಅದನ್ನು ಹಾಕ್ಕೋಬೋದು. ಅದಕ್ಕೆ ಕುಂಕುಮ ಹಾಕಾಕತ್ತಿದ್ರು ನೋಡ್ರಿ. ಹಿಂಗೆ ಇದನ್ನು ಅಕ್ಕಿ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಇದ್ರ ಮೇಲೆ ಒಂದು ತಾಮ್ರದ ಬಿಂದಿಗೆ ತುಂಬಿ ಇಡ್ಬೇಕು ನಾವು. ಇಟ್ಟು ಸೀರೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ವಿ ನೋಡ್ರಿ. ನಾ ಸೀರೆ ಉಡ್ಸೋದೇನು ಪೂರ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ವೀಡಿಯೋ ಭಾಳ ಲೆಂತಿ ಆಕೈತಿ ಅಂತಂದು. ಆಮೇಲೆ ಸ್ವಲ್ಪ ಇದು ಟೈಮೂ ಭಾಳ ತೊಗೊತೈತಿ, ಅರ್ಧ ತಾಸಿಂದ ಒಂದು ತಾಸು ಮಟ್ಟ ನಾವು ಬರೀ ಸೀರೆ ಉಡ್ಸೋಕನ ತೊಗೊತೀವಿ, ಹಂಗೆ ಆಕೈತಿ. ಅದಕ್ಕೆ ನಾನು ಇದನ್ನು ಸ್ವಲ್ಪ ರೆಡಿ ಮಾಡೋದನ್ನಷ್ಟು ತೊಗೊಂಡು ಫೈನಲ್ ಲುಕ್ ನಾನು ನಿಮ್ಗೆ ತೋರಿಸಿದೆ ಈ ವಿಡಿಯೋ ಒಳಗೆ. ನೆಕ್ಸ್ಟ್ ಬಾಗಣದಾಗ ಏನೇನು ಇಡ್ತೇವೆ ಅಂತ ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಇವು ಅರಿಶಿನ, ಕುಂಕುಮ, ಕಾಡ್ಗಿ ಡಬ್ಬಿ, ಆಮೇಲೆ 5 ಥರದ್ದು ಮಣಿ ಕೊಡ್ತಾರೆ. ಇವು 5 ಥರದ್ದು ಮಣಿ ಅದಾವೆ ನೋಡಿರಿ. ನಾವು 5 ಥರದ್ದು ಕೊಡ್ಬೇಕಂತ ಅಂದ್ಕೊಂಡಿದ್ವಿ, ಅದು ಇದ್ರೊಳಗೆ ಒಂದು ಎಕ್ಸ್ಟ್ರಾ ಬಂದೈತಿ. ಯಾವ ಕಲರ್ ಎಕ್ಸ್ಟ್ರಾ ಬಂದೈತೆ ಅಂದ್ರೆ ಹಳದಿ ಕಲರು. ಇರಲಿ ಬಿಡು, ತೊಗೊಂಡ ಬಿಟ್ಟೈತಿ, ಮತ್ತೇನು ವಾಪಸ್ ಮಾಡೋದು ಅಂಥೇಳಿ ನಾವು 6 ಸೆಟ್ಟನ್ನು ಇಟ್ವಿ ಅದ್ರೊಳಗೆ. ಇವು ನೋಡಿರಿ ಅಡಿಕೆ ಬೆಟ್ಟ, ಅರ್ಶಿಣ ಕೊಂಬು, ಉತ್ತತ್ತಿ, ಆಮೇಲೆ 2 ವಾಲ್ದೌಡ, ಬೆಳ್ಳಿ ಬಂಗಾರನೂ ಕೊಡಬೇಕಲ್ರಿ. ಹಾಗಾಗಿ ಕಾಲುಂಗುರ ತೊಗೊಂಡ್ವಿ, ಬೆಳ್ಳಿ ಕಾಲುಂಗುರ, ಆಮೇಲೆ 2 ಹವಳ, ಬಂಗಾರದ ಮೂಗ್ಬಟ್ಟು ಮತ್ತು ಅದಕ್ಕೆ ಮುತ್ತಿರೋದನ್ನು ತೊಗೊಂಡ್ವಿ ನಾವು. ಹೆಂಗಿದ್ರು ಒಂದು ಮುತ್ತು ಕೊಡಬೇಕಿತ್ತಲ್ರಿ, ಹಾಗಾಗಿ ಮುತ್ತಿದ್ದಿದ್ದನ್ನು ಬಂಗಾರದ ಮೂಗ್ಬಟ್ಟನ್ನು ತೊಗೊಂಡಿದ್ರು. ಇದಿಷ್ಟು ಬಾಗಣದಾಗಿಡೋ ಐಟಮ್ಸ್ ರೀ, ಇನ್ನೂ ಬರ್ತಾವೆ. ಇದು ನೋಡಿರಿ ಒಂದು ಪೌಡರ್ ಡಬ್ಬಿ ತೊಗೊಂಡಿದ್ವಿ, ಒಂದು ಕನ್ನಡಿ ತೊಗೊಂಡಿತ್ತು, ಆಮೇಲೆ ಬಾಚನ್ಗಿ ತೊಗೊಂಡಿತ್ತು. ಇವೆಲ್ಲನೂ ನಾವು ಮರದೊಳಗಿಟ್ಟು ರೆಡಿ ಮಾಡ್ಬೇಕಾಕೈತಿ. ಇವಕ್ಕೆ ಬಾಗಣದ ಐಟಮ್ಸ್ ಅಂತ ಹೇಳ್ತಾರೆ. ಇದನ್ನು ಪೂರ್ತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇವಿಷ್ಟು ಆ ಕಡೆ ಈ ಕಡೆ ಆಗಬಾರ್ದಂತಂದು ಒಂದು ಜಿಪ್ಲಾಕ್ ಕವರ್ನಾಗ ಹಾಕಿಡಾಕತ್ತಾರೆ ನೋಡ್ರಿ. ಉಡಿ ತುಂಬುವಾಗಿದೆಲ್ಲ ಕರೆಕ್ಟಾಗಿ ಒಂದೇ ಕಡೆ ಇರಲಿ ಅನ್ನೋದಕ್ಕೆ ಒಂದು ಜಿಪ್ಲಾಕ್ ಕವರ್ನಾಗ ಹಾಕಿ ಸೆಟ್ ಮಾಡಿ ಇಟ್ಕೊಳಕತ್ತಿದ್ವಿ. ಇಂಥವನ್ನು ನಾವು 5 ರೆಡಿ ಮಾಡಿ ಇಟ್ಕೊಂಡಿದ್ವಿ. 5 ಜನ ಅಂದ್ರೆ 4 ಜನ ಮುತ್ತೈದರಿಗೆ, ಒಂದು ಮಂಗಳಗೌರಿಗೆ ಅಂತ ಹಿಂಗೆ ಇದನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇವೆಲ್ಲ ನಾವು ಯಾವಾಗ ಯಾವಾಗ ತಂದು ಪ್ಯಾಕ್ ಮಾಡಿ ಇಟ್ಟಿದ್ವಿ ಆವಾಗೆಲ್ಲ ವಿಡಿಯೋ ಮಾಡ್ಕೊಂಡಿದ್ದು. ಈಗ ಇಷ್ಟನ್ನು ಸೇರಿ ಒಮ್ಮೆ ಎಡಿಟ್ ಮಾಡಿ ಹಾಕಾಕತ್ತಿದ್ದೆ ನಾನು. ಮುಂದೆ ಯಾರಾರ ಬಾಗಿನ ಕೊಡುವರಿದ್ರೆ ಅವರಿಗೆ ಯೂಸ್ಫುಲ್ ಆಗಲಿ ಅಂತಂದು ಈ ವಿಡಿಯೋ ಮಾಡಾಕತ್ತಿದ್ವಿ. ಆಮೇಲೆ ನಮಗೂ ಇದೊಂಥರ ಲೈಫ್ ಟೈಮ್ ಮೆಮೊರಿ ಅಲ್ರಿ. ಬಾಗಿನ ಕೊಡೋದಂದ್ರೆ ಒಂದು ವಿಶೇಷವಾದ ವಿಶೇಷವಾದ ಒಂದು ಫಂಕ್ಷನ್ ಅಂತಲೇ ಅನ್ನಿಸ್ತೈತಿ ನಮಗಂತೂ. ಯಾಕಂದ್ರೆ ಭಾಳ ರೇರ್ ನಾವು ಈ ಟೈಪ್ ಒಂದು ಫಂಕ್ಷನ್ ಮಾಡೋದು ಮನ್ಯಾಗ. 5 ವರ್ಷಕ್ಕೆ ಒಂದು ಸಲ ಮಾಡೋದಾಕ್ಕೈತಿ. ನಾನು ಈಗ ಒಂದು 8 ವರ್ಷದ ಹಿಂದೆನ ನಾ ಕೊಟ್ಟಿದ್ದೆ. ಆವಾಗೆಲ್ಲ ಇಷ್ಟು ಸ್ಮಾರ್ಟ್ಫೋನ್ ಯೂಸ್ ಇರಲಿಲ್ಲ, ಹಾಗಾಗಿ ನಾವು ಯಾವ ವಿಡಿಯೋನೂ ಮಾಡ್ಕೊಂಡಿದ್ದಿಲ್ಲ. ಈಗೆಲ್ಲ ಚಲೋ ಅನ್ನಿಸ್ತೈತ್ರಿ ಇದನ್ನೆಲ್ಲ ವಿಡಿಯೋ ಮಾಡಿ ಹಾಕೋದು. ಇವು ನೋಡಿರಿ 5 ಸೆಟ್ ಈಗಾಗಲೇ ರೆಡಿ ಆದವು. ಆಮೇಲೆ ಇದ್ರ ನೆಕ್ಸ್ಟ್ ನಾವು 4 ಬಟ್ಲನೂ ತೊಗೊಂಡಿದ್ವಿ. ಇವು ಹೆಂಗಿದ್ರು ಪ್ಯಾಕ ಇದ್ದವು, ಇವನ್ನೇನು ತೆಗಿಯೋದು ಬೇಡ ಅಂಥೇಳಿ ಇವನ್ನ ಹಂಗೆ ಇಟ್ಕೊಂಡಿದ್ವಿ. ಇವಿಷ್ಟನ್ನು ನೆಕ್ಸ್ಟ್ ಮರದಾಗ ಇಡೋದು. ಮರನ ಈ ರೀತಿ ರೆಡಿ ಮಾಡ್ಕೊಳಕತ್ತಿದ್ವಿ ನೋಡಿರಿ. ಮರನ ರೆಡಿ ಮಾಡ್ಕೊಳಕತ್ತಿದ್ರು ನೋಡಿರಿ. ಅದಕ್ಕೆ ಆ ಕಡೆಯಿಂದ ಈ ಕಡೆ ಮತ್ತು ಈ ಕಡೆಯಿಂದ ಆ ಕಡೆ ಅರಿಶಿನ ಹಚ್ಕೊಳಕತ್ತಿದ್ರು. ಇವನ್ನೆಲ್ಲ ಪದ್ಧತಿ ಎದಕ್ಕೆ ಮಾಡ್ತಾರಂತ ನನಗೆ ಅಷ್ಟು ಐಡಿಯಾ ಇಲ್ಲ, ಆದ್ರೆ ಹಿಂಗೆ ಮಾಡ್ಬೇಕಂತ ಗೊತ್ತಿತ್ತು. ಹಾಗಾಗಿ ಎಲ್ಲನೂ ನೀಟಾಗಿ ಗೊತ್ತಿದ್ದಷ್ಟು ಎಲ್ಲನೂ ನೀಟಾಗಿ ಮಾಡಾಕತ್ತಿದ್ವಿ. ಅದಕ್ಕೆ ಇವತ್ತಿ ಹಚ್ಕೊಂಡ್ರು ನೋಡಿರಿ. ಇವತ್ತಿ ಕುಂಕುಮ ಅರಿಶಿನ ಎಲ್ಲ ಹಚ್ಕೊಂಡು ಫಸ್ಟ್ ನಾವು ಮರನ ಪೂಜೆ ಮಾಡ್ಕೋಬೇಕಾಕೈತಿ. ಹಾಗಾಗಿ ಮರನ ಈಗ ಪೂಜೆ ಮಾಡಾಕತ್ತಿದ್ರು. ಇವನ್ನೆಲ್ಲ ನಾವು ಒಂದು ವಾರ 15 ದಿನದ ಹಿಂದೆ ತಂದಿಟ್ಕೊಂಡಿದ್ವಿ. ಎಲ್ಲನೂ ಒಮ್ಮೆ ತರೋಕ್ಕಾಗಂಗಿಲ್ಲ. ಯಾವಾಗ ಯಾವಾಗ ಫ್ರೀ ಅನ್ನಿಸ್ತೈತಿ ಅವಾಗ ಅವಾಗ ನಾವೆಲ್ಲ ಐಟಮ್ಸನ್ನು ತಂದು ಜೋಡಿಸಿ ಇಟ್ಕೊಂಡಿದ್ವಿ. ಈಗ ಅದಕ್ಕೆ ಉಡಿ ತುಂಬೋ ಐಟಮ್ಸ್ ಎಲ್ಲ ಇಡಾಕತ್ತಾರೆ ನೋಡಿರಿ. ಎಲೆ ಮತ್ತು ಕಡ್ಲೆ, ಆಮೇಲೆ ನಾವು ಇವು ಪೌಚ್ನಾಗ ಹಾಕಿಟ್ಟಿದ್ವಲ್ಲ ಅವನ್ನೆಲ್ಲ ಉಡಿ ಐಟಮ್ಸು ಇಡಾಕತ್ತಾರ. ಇದ್ರ ಜೋಡಿ ಬಾಳೆಹಣ್ಣು ಇಡ್ತಾರೆ. ನೆಕ್ಸ್ಟ್ ಬಾಳೆಹಣ್ಣು, ಆಮೇಲೆ 5 ಥರ ಹಣ್ಣು ಇಡಬೇಕು. ಈಗ ಬಾಳೆಹಣ್ಣು, ಆಮೇಲೆ ಉಡಿ ಐಟಮ್ಸು ಮತ್ತು 5 ಥರ ಹಣ್ಣು ಯಾವ್ಯಾವು ಅಂತಂದ್ರೆ ದಾಳಂಬ್ರಿ ಹಣ್ಣು, ಸೇಬು ಹಣ್ಣು, ಸೀತಾಪರ್ಲ ಮತ್ತು ಬಾಳೆಹಣ್ಣು ಒಂದಾಗಿತ್ತು. ಇನ್ನೊಂದು ಪ್ಯಾರ್ಲೆ ಹಣ್ಣು ಇಡಾಕತ್ತಿದ್ರು ರೀ. ಅಂದ್ರೆ ಐದು ಥರ ಹಣ್ಣು ರೆಡಿ ಆದವು. ಆಗಿಂದ ಮತ್ತು 5 ಥರ ಕಾಯಿಪಲ್ಲೆ ಇಡಬೇಕಾಕೈತಿ ಇದ್ರೊಳಗೆ. ಉಳ್ಳಾಗಡ್ಡಿ, ಬದ್ನೆಕಾಯಿ, ಕ್ಯಾರೆಟ್ ಮತ್ತು ಸೌತೆಕಾಯಿ, ನಿಂಬೆಹಣ್ಣು, ಆಮೇಲೆ ಟೊಮ್ಯಾಟೊ, ಹಿಂಗೆ 5 ಥರ ಹಣ್ಣನ್ನು 5 ಥರ ತರಕಾರಿನ ನಾವು ಇದ್ರೊಳಗೆ ಇಟ್ಟಿದ್ವಿ. ಆ್ಯಕ್ಚುಲಿ ಎರಡೆರಡು ಇಟ್ಟಿದ್ವಿ, ನಾನು ವಿಡಿಯೋ ಸಂಬಂಧ ಅಂತ ಒಂದೊಂದು ಹಂಗೆ ತೋರ್ಸಾಕತ್ತಿದ್ವಿ. ಲಾಸ್ಟಿಗೆ ನಾವು ಎರಡೆರಡು ಇಟ್ಟಿರ್ತೀವಿ ಆ ಮರದೊಳಗೆ. ಒಂದು ಹೂ ಇಟ್ಟರು ನೋಡಿರಿ, ಬಳೆ ಇಟ್ಟರು. ಎಲ್ಲ ಐಟಮ್ಸನ್ನು ನೀಟಾಗಿ ಜೋಡಿಸ್ಕೋಬೇಕು. ಅಂದ್ರೆ ನಾವು ಇದ್ರೊಳಗೆ ಎಲ್ಲ ಐಟಮ್ಸ್ ಒಂದೊಂದು ಸಲ ಹಿಡ್ಸೋದಿಲ್ಲ, ಹಾಗಾಗಿ ಇಟ್ಕೊತ ಇಟ್ಕೊತನ ಯಾವುದು ಸರಿ ಹೊಕ್ಕೈತಿ, ಎಲ್ಲಿಟ್ರೆ ಅಡ್ಜಸ್ಟ್ ಆಕ್ಕೈತಿ, ಪೂರ್ತಿ ಜಾಗ ಹಿಡಿಸ್ಬೇಕಲ್ರಿ. ಹಾಗಾಗಿ ಹೊಂದ್ಕೆ ಮಾಡ್ಕೊತನ ಇಡ್ಬೇಕಾಕೈತಿ. ಇವು ಉಲ್ಪಿ ಸಾಮಾನು ಅಂತಾರೆ ರೀ ಇವಕ್ಕೆ. ಅಕ್ಕಿ, ಆಮೇಲೆ ಕಡ್ಲೆಬೇಳೆ, ಬೆಲ್ಲ, ರವೆ ಮತ್ತು ಗೋಧಿ ಹಿಟ್ಟು, ಇವನ್ನು ನಾವು ಮಿಸ್ ಮಾಡಲ್ದಂಗೆ ಇದ್ರೊಳಗೆ ಇಡಬೇಕಾಕೈತಿ. ಆಮೇಲೆ ಕಾಯಿ ಇಡ್ಬೇಕು ರೀ, ಒಂದು ಕಾಯಿ ಇಟ್ಟು ಕಾಯಿನ ಪೂಜೆ ಮಾಡ್ಬೇಕಾಕೈತಿ. ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡಾರ ನೋಡಿರಿ ಇದ್ರೊಳಗೆ.
ಖುಷಿ ಅನ್ನಿಸ್ತ್ರಿ ಇದೆಲ್ಲ ಎಷ್ಟು ಚಂದೆಲ್ಲ ಪದ್ಧತಿ ಪ್ರಕಾರ ಮಾಡ್ಕೊತ ಹೋಗೋದು ಅಂಥೇಳಿ. ನೆಕ್ಸ್ಟ್ ನೋಡಿರಿ ನಾಲ್ಕರ ಬಟ್ಲಾನು ಇಟ್ವಿ. ನಾ ಆಗಲೇ ಹೇಳಿದ್ದೆಲ್ರಿ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಕೈತಿ ಅಂತಂದು. ಹಾಗಾಗಿ ಮತ್ತೊಂದು ಸಲ ಸೆಟ್ ಮಾಡಿ ಪೂರ್ತಿಯಾಗಿ 5 ಮರನೂ ನಾವು ಜೋಡಿಸ್ಕೊಂಡಿದ್ದಾಗೈತಿ. ಇದ್ರ ಮ್ಯಾಲೆ ಇನ್ನೂ ಒಂದು ಕಾಯಿ ಇಡೋದೈತಿ. ಆ ಕಾಯಿ ಇಟ್ಟು ಆಮೇಲೆ ಆ ಬಾಗಿಣನ ಕಟ್ಟುತ್ತಾರೆ ಲಾಸ್ಟಿಗೆ. ಈಗ ನೋಡಿರಿ ಕಾಯಿ ಇಡ್ತಾರೆ ಇದ್ರ ಮೇಲೆ. ಮತ್ತೊಂದು ಸಲ ಅಡ್ಜಸ್ಟ್ ಮಾಡ್ಕೊಳ್ಳೋದಾತು ನಾವು ಕಾಯಿ ಇಡೋಕೆ ಜಾಗ ಮಾಡಿಕೊಂಡು ಮತ್ತು ನಾಲ್ಕರ ಬಟ್ಲೆಲ್ಲ ಹೊಂದಿಸಿಟ್ಕೊಂಡು ಎಲ್ಲಿಟ್ರೆ ಕರೆಕ್ಟ್ ಆಕೈತಿ ಅಂತಂದು ನೋಡಿಕೊಂಡು ಇಡಾಕತ್ತಿದ್ರು. ಇದೆಲ್ಲನೂ ಪೂರ್ತಿಯಾಗಿ ನಾವು ರೆಡಿ ಮಾಡ್ಕೊಂಡ್ವಿ ನೋಡಿರಿ. ಇವಿಷ್ಟೂ ಒಂದೇ ಕಡೆ ಇಟ್ಕೊಂಡಿದ್ವಿ ನಾವು. ಅಂದ್ರೆ ಮಂಗಳವಾರ ದಿನ ನಮಗೇನು ತೊಂದರೆ ಆಗಬಾರ್ದು, ಎಲ್ಲನೂ ಈಸಿಯಾಗಿ ಕೈಗೆ ಸಿಗುವಂಗೆ ಇಷ್ಟು ಮರ ರೆಡಿ ಮಾಡಿಕೊಂಡು ಒಂದು ಕಡೆ ಹಾಸಿ ಇಟ್ಬಿಟ್ಟಿದ್ವಿ ಅವನ್ನ. ಹೊಳ್ಳಿ ಅವನ್ನೂ ಪೂಜೆ ಮಾಡ್ಬೇಕಾಕೈತ್ರಿ. ಸೋಮವಾರ ದಿನ ಎಲ್ಲ ರೆಡಿ ಆಗಿಂದ ಅದನ್ನು ಪೂಜೆ ಮಾಡ್ಯಾರ. ಹೊಳ್ಳಿ ಇದು ಮಂಗಳವಾರದ ವಿಡಿಯೋ ಐತಿ. ಇದ್ರೊಳಗೆ ನಾವು ಬೆಳಗ್ಗೆನ ಕಡುಬು ಮತ್ತು ಮಾಡಿತ್ತಲ್ಲ, ಹಾಗಾಗಿ ಉಡಿ ಸಾಮಾನು ಜೋಡಿಗೆನ ಕಡುಬನ್ನು ಇಟ್ವಿ ನಾವು. ಅದ್ರ ಕೂಡ ಎಲ್ಲ ಮರಕ್ಕೂ ಕಡುಬಿಟ್ಟು ಈಗ ಮರ ಕಟ್ಟೋದೈತೆ ನೋಡ್ರಿ ಇದನ್ನು. ಅಂದ್ರೆ ನಾವು ಒಂದೇ ಮರ ಕಟ್ಟೋದು ತೋರಿಸಿದೆ, ಎಲ್ಲ ಮರ ಕಟ್ಟೋದು ತೋರ್ಸಾಕತ್ರ ವಿಡಿಯೋ ಭಾಳ ದೊಡ್ಡದಾಕೈತೆ ಅಂತಂದು ಇದು ಒಂದು ಮರ ಹೆಂಗೆ ಕಟ್ತಾರಂತ ತೋರಿಸಿ ಲಾಸ್ಟಿಗೆ ಎಲ್ಲ ಮರ ಸೇರಿ ಒಂದು ವಿಡಿಯೋ ಮಾಡ್ಕೊಂಡಿದ್ವಿ. ಇದನ್ನು ಕಟ್ಕೋಬೇಕಾಕೈತ್ರಿ. ಹಿಂಗೆ ನೀಟಾಗಿ ಕಟ್ಟಿ ಹಿಡ್ಕೊಳಕ್ಕೆ ಸರಿಯಾಗುವಂಗೆ ಮಾಡ್ಕೋಬೇಕು. ಹಂಗೆ ಇಡಾಕೆ ಬರಂಗಿಲ್ಲ ರೀ, ಯಾಕಂದ್ರೆ ಮ್ಯಾಲಿನ ಮರ ಜರದು ಬೀಳಬಹುದು. ಹಾಗಾಗಿ ನಾವು ಇದನ್ನು ಬಿಗಿಯಾಗಿ ಕಟ್ಕೋಬೇಕಾಕೈತಿ. ಇದು ಒಂದು ಮೆಮೊರಿಯಾಗಿ ಉಳೀಲಿ ಅಂತಂದು ವಿಡಿಯೋ ಮಾಡ್ಕೊಳಕತ್ತಿದ್ವಿ. ಆಮೇಲೆ ನೆಕ್ಸ್ಟ್ ಯಾರು ಮುಂದಿನ ವರ್ಷ ಯಾರು ಬಾಗಿನ ಕೊಡುವಾರದು ಇದ್ರೆ ಅವರಿಗೂ ಹೆಲ್ಪ್ ಆಗಲಿ ಅಂಥೇಳಿ ಒಂದು ವಿಡಿಯೋ ಮಾಡ್ಕೊಂಡು ಹಾಕಾಕತ್ತಿದ್ವಿ. ಇದು Part 1 vedio ಆಕೈತಿ. Part 2 vedio ಏನೈತಲ್ಲ ಅದು ಮಂಗಳವಾರ ದಿನ ಎಲ್ಲ ಹೆಂಗೆ ಹೆಂಗೆ ಬಾಗಿನ ಕೊಟ್ರು ಅಂತಂದು ಆ ವಿಡಿಯೋ ಇರ್ತೈತಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾರು ಡೌಟ್ಸ್ ಇದ್ರೆ ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೋಡಿ ಶೇರ್ ಮಾಡಿರಿ. ಯಾರಿಗಾರ ಇದು ವಿಡಿಯೋ ಯೂಸ್ಫುಲ್ ಆಗಬಹುದು. Thank you so much for watching. ಇವೆಲ್ಲ ಲಾಸ್ಟ್ 5 ಮರನೂ ರೆಡಿ ಆಗಿತ್ತು ನೋಡಿರಿ. Thank you.